A1TV news ವೀಕ್ಷಕರಿಗೆ ಸ್ವಾಗತ. ಶಬರಿ ಜನ ಸೇವಾ ಟ್ರಸ್ಟ್ ವತಿಯಿಂದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ. ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳ ಸಾಧನ ಅನನ್ಯ, ಅಧ್ಯಕ್ಷ ಶ್ರೀನಿವಾಸ್. ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ ಸಾಧನೆ ಅನನ್ಯವಾಗಿದ್ದು ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಹೇಳಿದರು. ಚಿಂತಾಮಣಿ ನಗರದ ಹಳೇಪೇಟೆಯಲ್ಲಿರುವ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಶಬರಿ ಜನ ಸೇವಾ ಟ್ರಸ್ಟ್ ವತಿಯಿಂದ ಲೇಖನ ಸಾಮಗ್ರಿಗಳು ವಿತರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿದ್ಯೆಯನ್ನ ಕಲಿತು ಉತ್ತಮ ವ್ಯಕ್ತಿಯನ್ನ ರೂಪಿಸಿಕೊಂಡು ದೇಶದ ಅಭಿವೃದ್ಧಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಉದ್ದೇಶದಿಂದ ವಿದ್ಯಾರ್ಥಿಗಳು ಶಾಲೆಗೆ ಬಂದರೆ ಮಾತ್ರ ಯಶಸ್ಸನ್ನ ಕಂಡುಕೊಳ್ಳಲು ಸಾಧ್ಯ ಮತ್ತು ವಿದ್ಯೆ ಕಲಿಸಿದ ಗುರುಗಳು ಶ್ರಮಕ್ಕೂ ದಾನಿಗಳು ನೀಡಿದ ನೆರವಿಗೆ ಬೆಲೆ ಬರಲು ಸಾಧ್ಯ ಎಂದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಖಜಾಂಚಿ ಆರ್ ನಾಗರಾಜ್ ಅವರು ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತಿದ್ದು, ಪೋಷಕರು ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ದಾಖಲಿಸಬೇಕು. ಸರ್ಕಾರ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ, ಕ್ಷೀರಭಾಗ್ಯ, ಉಚಿತ ಪುಸ್ತಕ, ಸಮವಸ್ತ್ರ ನೀಡುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಉಚಿತ ಸೌಲಭ್ಯಗಳು ಸಿಗುತ್ತಿದ್ದು, ಪೋಷಕರು ಇದರ ಸದುಪಯೋಗ ಪಡೆಯಬೇಕು. ಕಾನ್ವೆಂಟ್ ವ್ಯಾಮೋಹದಿಂದ ಹೊರಬರಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದಿದ ಅನೇಕ ಮಹನೀಯರು ದೇಶದ ಉನ್ನತ ಹುದ್ದೆ ಅಲಂಕರಿಸಿದ್ದಾರೆ. ಅಲ್ಲಿ ನುರಿತ ಶಿಕ್ಷಕರಿದ್ದಾರೆ. ಪೋಷಕರು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳುಹಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಜನಸೇನಾ ಟ್ರಸ್ಟ್ನ ಸಂಸ್ಥಾಪಕರಾದ ಬಡಗವಾರಹಳ್ಳಿ ಶಬರಿ, ಅವರ ಧರ್ಮಪತ್ನಿ ಗಾಯತ್ರಿ ಸೇರಿದಂತೆ ಉಮಾಪತಿ ಮಂಜುನಾಥ್, ವಕೀಲರಾದ ಜೆಎಂ ವಿನಯ್, ವಿಶ್ವನಾಥ್, ಶಾಲೆಯ ಮುಖ್ಯ ಶಿಕ್ಷಕಿ ಶೈಲಜಾ, ಶಿಕ್ಷಕರಾದ ಕೆಸಿ ರಾಧಾ, ಸುನೀತಾ, ಶಬರ್ಮತಿ ಮತ್ತಿತರರು ಇದ್ದರು.
ತರಬೇಕಾದ್ರೆ ಶಿಕ್ಷಕರು ಹೋಗಿ ತರಬೇಕು, ಬಿಸಿ ಊಟನ ಶಿಕ್ಷಕರು ನೋಡ್ಕೋಬೇಕು. ಈ ಎಲ್ಲ ಕೆಲಸಗಳು ಮಾಡೋದ್ರಿಂದ ಮಕ್ಕಳ ಕಡೆ ಗಮನಿಸೋದು ತುಂಬ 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 ಕಡಿಮೆ ಆಗ್ತಿರೋದ್ರಿಂದ.
ಮೊದಲು ಬಡ ಕುಟುಂಬದಲ್ಲಿ ಹುಟ್ಟು ಒಂಥರ ಬಡವ್ರ ಬಗ್ಗೆ ಜಾಸ್ತಿ ಕಾಳಜಿ. ಅಂದರೆ ಮೊದಲು ನನಗೆ ಅನ್ನ ತಿನ್ಬೇಕಂದ್ರೆ ದೇವ್ರ ಹತ್ರ ಹೋಗಿ ಬೇಡ್ಕೊಳ್ಳೋದು, ಸ್ವಾಮಿಯಪ್ಪ ಜ್ವರನ್ನ ಇನ್ನಪ್ಪ ಅಂತ. ಯಾಕಂದರೆ ಅವಾಗ ಅನ್ನ ಕೊಡ್ತಾಯಿದ್ರು ಅಮ್ಮ, ಅಲ್ಲೆಲ್ಲ ಮುದ್ದೆನ ಹಾಕ್ತಾಯಿದ್ರು. ಇವಾಗ ಕೆಲವ್ರನ್ನೆಲ್ಲ ನೋಡಿದ್ರೆ ಬಾಧೆ ಅನಿಸುತ್ತೆ. ಅದೇ ಥರ ಒಂದು 33 ಆಶ್ರಮ ಮಾಡ್ತಾಯಿದ್ದೀನಿ ಇವ್ರಿಗೂ ಒಂದು 13 ವರ್ಷದಿಂದ. 13 ವರ್ಷದಿಂದ 33 ಆಶ್ರಮ ಉಚಿತವಾಗಿ ಮಾಡ್ತಾಯಿದ್ದೀನಿ. ಅದೇ ತರಹ ಬೀದಿಯಲ್ಲಿರುವ ನಿರ್ಗತಿಕರಿಗೆ, ಅನಾಥರಿಗೆ, ಸೈನಿಕರಿಗೆ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ 13 ವರ್ಷದಿಂದ ಉಚಿತವಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಅದೇ ಥರ ನಮ್ಮ ನೋಡಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ, ಬಡ ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಒಂದು ಬುಕ್ಕುಗಳು, ಲೇಖನಿ ಸಾಮಗ್ರಿ ಕೊಡಬೇಕಂತ 3 ವರ್ಷದಿಂದ ಮೊದಲನೇ ಸ್ಟಾರ್ಟ್ ಮಾಡಿದ್ದು ನಮ್ಮ ನೂರೆಲ್ಲ ಸಾಹೇಬರು ಮೊದಲಾಗಿ ತೋರಿಸಿದ್ದು. ಮೊದಲು ಸ್ಕೂಲ್ ಅವರಿಂದ ಸ್ಟಾರ್ಟ್ ಆಗಿದ್ದು, ಅವಾಗಿಂದ 3 ವರ್ಷದಿಂದ ಕಂಟಿನ್ಯೂ ಕೊಡ್ತಾನೆ ಇದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ. ಅದೇ ತರಹ ನಮ್ಮ ವಿನಯ್ ಅವರು, ಇಂಥವರು ನಮ್ಮ ಕಸ್ಟಮರ್ ದೇವರುಗಳ ಅವರು ಒಬ್ಬರು. ಇವರು ನನ್ನ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನಮ್ಮ ಕಸ್ಟಮರ್ ದೇವರುಗಳೇ ಕಾರಣ. ನೀವು ನಿಮ್ಗೆ ಬುಕ್ಕು ಈ ಬುಕ್ ಕೊಡ್ಬೇಕಂದ್ರೂ ಅವರೇ ಕಾರಣ. ಅಂತರಲ್ಲಿ ವಿನಯ್ ಒಬ್ಬರು, ಅವರ ಸಪೋರ್ಟ್ ಹಿಂಗೆ ಇದೇ ಥರ ಇರಲಿ. ನಮ್ಮ ಶಬರಿ ಜನಸೇವಾ ಟ್ರಸ್ಟು ನಿರಂತರ ನಿರ್ಗತಿಕರ ಸೇವೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಬಡ ಮಕ್ಕಳಿಗೆ ನಮ್ಮ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈ ಎರಡು ಮೂರು ಮುಗಿಸ್ತಾ ಇದ್ದೀವಿ.
ಇಂಥದ್ದು ಏನಾದರೂ ಅದರ ಒಂದು ನಾವೇನು ಇಂಗ್ಲೀಷಲ್ಲಿ ಕ್ರೆಡಿಟ್ ಅಂತ ಹೇಳ್ತೀವಿ, ಅದು ಗಾಯತ್ರಮ್ಮನವ್ರಿಗೆ ಸಲ್ಲಬೇಕು ಅಂತ ನನ್ನ ವೈಯಕ್ತಿಕ ಭಾವನೆ. ಹೀಗಾಗಿ ಈ ಒಂದು ಸಮಾಜ ಸೇವೆಯಲ್ಲಿ ವಿಶೇಷವಾಗಿ ನಾನು ಗಾಯತ್ರಮ್ಮನಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಹಾಗೂ ಶಬರೀಶ್ ಅವ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಶಿಕ್ಷಕರಿದ್ದಿದ್ರೆ ಮಾತಾಡ್ಬೋದಾಗಿತ್ತು. ನಾವು ಶಿಸ್ತಿನಿಂದ ಶಿಕ್ಷಕರು ಹೇಳೋ ಪಾಠವನ್ನು ಕಲಿತು ನಾವು ವಿದ್ಯಾವಂತರಾದರೆ ಉತ್ತಮವಾದ ನಡತೆ, ಶಿಸ್ತು, ಸಂಸ್ಕೃತಿ ಬರ್ತದೆ. ಯಾವಾಗ ನಮಗೆ ವಿದ್ಯೆ ಬರ್ತದೋ ಆವಾಗ ಹಣ ಅದನ್ನು ನಮ್ಮನ್ನೇ ಹುಡುಕೊಂಡು ಬರ್ತದೆ. ವಿದ್ಯೆ ಇಲ್ಲ ಅಂದರೆ ಹಣ ನಮ್ಮನ್ನು ಹುಡುಕೊಂಡು ಬರೋದಿಲ್ಲ. ಆಮೇಲೆ ಇವಾಗ ನೀವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀರಿ, ನಾವು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀವಿ, ನಮ್ಮ ಜೊತೆಯಲ್ಲಿರೋರೆಲ್ಲ ಖಾಸಗಿ ಶಾಲೆಗೆ ಹೋಗ್ತಾರೆ ಅನ್ನೋ ಕೀಳರಿಮೆ ಬೇಡ. ಯಾಕೆಂದರೆ ಸರ್ಕಾರಿ ಶಾಲೆಗಿಂತ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಯಲ್ಲಿ ಓದಿರೋಂಥ ಅವರೇ, ನಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದಿರೋಂಥವ್ರೆ, ನಿಮ್ಮ ಟೀಚರ್ಗಳೆಲ್ಲ ಸರ್ಕಾರಿ ಶಾಲೆಯವರೇ, ಎಲ್ಲ ಕೆಲಸಗಳಲ್ಲೂ ಇದ್ದಾರೆ. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಇವತ್ತು ಸಿಗ್ತಾ ಇದೆ. ಇವಾಗ ಏನಾಗ್ತಿದೆ ಅಂದರೆ, ಈಗ ಗುಣಮಟ್ಟದ ಶಿಕ್ಷಣ ಕಡಿಮೆ ಆಗಿದೆ, ಫಲಿತಾಂಶದಲ್ಲಿ ಕುಂಠಿತ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಬರೀ ಶಿಕ್ಷಕರೇ ಅಲ್ಲ, ಮಕ್ಕಳು, ಪೋಷಕರು, ಸರ್ಕಾರನೂ ಕಾರಣನೇ. ಸರ್ಕಾರ ಹೇಗೆ ಕಾರಣ ಅಂದರೆ, ಶಿಕ್ಷಕರಿಗೆ ಅಥವಾ ಬೋಧಕರಿಗೆ ಬೋಧನೆ ಕೆಲಸವನ್ನು ಬಿಟ್ಟು ಬೋಧನೇತರ ಕೆಲಸಗಳಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಳ್ತಿರೋದ್ರಿಂದ ಶಿಕ್ಷಕರುಗಳು ವಿದ್ಯಾಭ್ಯಾಸ ಮಕ್ಕಳ ಕಡೆ ಗಮನಿಸೋದು ತುಂಬ ಕಷ್ಟ ಆಗಿದೆ. ಅದು ಬಿಸಿ ಊಟ ಆಗ್ಬೋದು, ಜನಗಣತಿ ಆಗ್ಬೋದು, ಆಮೇಲೆ ತರಬೇತಿಗಳಾಗ್ಬೋದು, ಆಮೇಲೆ ಚುನಾವಣಾ ಕೆಲಸಗಳಾಗ್ಬೋದು. ತರಬೇತಿಗಳು ಶಿಕ್ಷಕರಿಗೆ ಹೊರೆಯಣ ಅಂದರೆ ಇಲ್ಲ, ತರಬೇತಿಗಳು ಶಿಕ್ಷಕರಿಗೆ ಬೇಕು. ಯಾಕೆ ಅಂದರೆ ಈಗ ನಿಮ್ಮ ಮನೆಗಳಲ್ಲೆಲ್ಲ ನಿಮ್ಮ ಅಮ್ಮಂದಿರು ತರಕಾರಿ ಕತ್ತರಿಸ್ತಾ ಇರ್ತಾನೆ.
ಯಲ್ಲಿರುವಂಥ ಅನಾಥರಿಗೆ ಅನ್ನದಾನ ಮಾಡ್ತಾರೆ. ಸುಮಾರು ಒಂದು 35-40 ಆಶ್ರಮಗಳಿಗೆ ಉಚಿತವಾಗಿ ಅವರು ಸ್ವಂತ ಖರ್ಚಿಂದ ಪೆಟ್ರೋಲ್ ಹಾಕ್ಕೊಂಡು ಗಾಡಿಯಲ್ಲಿ ಹೋಗಿ ಕಟಿಂಗ್ ಶೇವಿಂಗ್ ಮಾಡಿಬಿಟ್ಟು ಬರ್ತಾರೆ. ಇಂಥ ಮನೋಭಾವನೆ ತುಂಬ ಜನ, ಕಮ್ಮಿ ಜನಕ್ಕೆ ಆ ಮನೋಭಾವನೆ ಬರುತ್ತೆ. ಆ ಆಶ್ರಮಗಳಲ್ಲಿರುವಂಥ ಮಕ್ಕಳು, ಆಶ್ರಮದಲ್ಲಿರುವಂಥ ಜನರು ಯಾವ ರೀತಿ ಇರುತ್ತಾರೆ ಅಂದರೆ, ಅವ್ರು ನೋಡಿದ್ರೂ ಒಂಥರ ವಿಚಿತ್ರವಾಗಿರ್ತಾರೆ. ಆ ಗಡ್ಡ ಬೆಳೆಸ್ಕೊಂಡು, ಕೂದಲು ಬೆಳೆಸ್ಕೊಂಡು ಆ ಒಂದು ರೀತಿ ವಿಚಿತ್ರವಾಗಿ ಇದು ಮಾಡ್ತಾರೆ. ಅಂಥವ್ರನ್ನ ಅವ್ರು ಎಷ್ಟೋ ಜನ ಅವ್ರು ಕಟಿಂಗ್ ಶೇವಿಂಗ್ ಮಾಡಕ್ ಹೋದ್ರೆ ಬೈದ್ ಬಿಟ್ಟಿರೋ ಅಂತ, ಆ ಒಂದು ಕೆಟ್ಟದಾಗಿ ಕೂಡ ಬೈಸ್ಕೊಂಡಿರೋ ಅಂತ ಮನುಷ್ಯ. ಆದ್ರೂ ಅವ್ರನ್ನ ಬಿಡ್ದಿರ ಅವ್ರು ಸ್ವಚ್ಛವಾಗಿ ಅವ್ರು ನೀಟಾಗಿ ಸ್ನಾನ ಮಾಡಿಸಿ, ಕಟಿಂಗ್ ಶೇವಿಂಗ್ ಮಾಡಿ ಸ್ನಾನ ಮಾಡಿಸಿ ಅವ್ರಿಗೆ ಬಟ್ಟೆಗಳು ತರಿಸಿ ಅಷ್ಟು ಉತ್ತಮವಾಗಿ ಒಂದು ಮನುಷ್ಯ ರೀತಿ ಅವರ ಸುಂದರಗೊಳಿಸ್ತಾರೆ. ಅಂದ್ರೆ ಆ ಇಂಥ ಮನುಷ್ಯ ನಮಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸಿಕ್ಕಿದ್ದಾರೆ ಅಂದರೆ ತುಂಬ ಹೆಮ್ಮೆ ವಿಚಾರ ನನ್ನ ಭಾವನೆ ಅಂತ ಹೇಳ್ತಾ, ಇವತ್ತು ಈ ಶಾಲೆಯಲ್ಲಿ ಒಂದು ಪುಸ್ತಕ ವಿತರಣೆ ಮಾಡೋಕ್ಕೆ ಬಂದಿರುವಂಥ ನಮ್ಮ ಶಬರಿ ಅವರು, ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ಮುಖಾಂತರ ನಮ್ಮ ಶಬರೀಶ್ ಅವರು ತುಂಬ ಉತ್ತಮವಾಗಿ ವರ್ಷ ವರ್ಷವೂ ಹಲವಾರು ಶಾಲೆಗಳಿಗೆ ಪುಸ್ತಕವನ್ನು ವಿತರಣೆ ಮಾಡ್ತಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ, ಇದೇ ರೀತಿ ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನಷ್ಟು ಶಕ್ತಿಯನ್ನು ಕೊಟ್ಟು ದೇವರು ಇನ್ನಷ್ಟು ಶಾಲೆಗಳಿಗೆ, ಇನ್ನಷ್ಟು ಬಡವ ಮಕ್ಕಳಿಗೆ ಆ ಒಂದು ಸೇವೆ ಮಾಡಲಿ ಅನ್ನೋ ಒಂದು ಮನಸ್ಫೂರ್ತಿಯಾಗಿ ಕೋರ್ಕೊಳ್ತಾ, ಇವತ್ತು ಎಷ್ಟೋ ಕೋಟ್ಯಾಂತರ ರೂಪಾಯಿ ಇರ್ತದೆ, ಕೋಟಿ ಕೋಟಿ ಹಣ ಇರುತ್ತೆ, ಎಕರೆ ಎಕರೆಗಳು ಆಸ್ತಿ, ಎಷ್ಟೋ ಬಾಡಿಗೆಗಳು, ಎಷ್ಟೋ ಆದಾಯ ಬರುವಂಥ ಜನರು ಎಷ್ಟೋ ಜನ ಇದ್ದಾರೆ. ಇವತ್ತು ಯಾರೇ ಆಗಿರಲಿ ಒಂದು ಮನಸ್ಫೂರ್ತಿಯಾಗಿ ಒಬ್ಬರು ದಾನ ಧರ್ಮ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಎಲ್ಲರಿಗೂ ಬರೋದಿಲ್ಲ. ಆ ಕೆಲವ್ರಿಗೆ ಮಾತ್ರ ಆ ಮನಸ್ಸು ಬರುತ್ತೆ ಅಂತ ನನ್ನ ಉದ್ದೇಶ. ಎಷ್ಟು ವರ್ಷಕ್ಕೆ ಎಷ್ಟು ಕೋಟಿಗಳು ಖರ್ಚು ಮಾಡಿದ್ರು, ತಿಂಗಳಿಗೆ ವರ್ಷಕ್ಕೆ 1 ಕೋಟಿ ಖರ್ಚು ಮಾಡಿದ್ರು ಸವಿಯೋದಿಲ್ಲ, ಇನ್ನಷ್ಟು ಉದ್ಭವನೆ ಆಗ್ತಾನೆ ಇರ್ತದೆ. ಆದರೂ ಒಬ್ಬರಿಗೆ ದಾನ ಧರ್ಮ ಮಾಡಬೇಕು ಅನ್ನೋ ಉದ್ದೇಶ ಬರೋದಿಲ್ಲ. ಆದರೂ ನನ್ನ ಕಷ್ಟದಿಂದಾನೇ, ನನ್ನ ಕಷ್ಟ ದುಡಿಮೆಯಿಂದಾನೇ ಒಂದಷ್ಟು ಹಣ ಕೂಡಿಕ್ಕಿ ಒಂದು ಮಕ್ಕಳಿಗೆ, ಒಂದು ಬಡ ಮಕ್ಕಳಿಗೆ, ಒಂದು ಬಡ ಜನರಿಗೆ ಒಂದು ಅನ್ನದಾನ ಆಗಲಿ, ಒಂದು ಚೌರ ಸೇವೆ ಆಗಲಿ, ಒಂದು ಬುಕ್ಕುಗಳು, ಪೆನ್ನುಗಳು ಒಂದು ವಿತರಿಸುವಂಥ ಮುಖಾಂತರ ಈ ಥರ ಮನೋಭಾವನೆ ಬಂದಿದೆ ಅಂದರೆ ನಮ್ಮ ಇಡೀ ಚಿಂತಾಮಣಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಮ್ಮೆ ಅನ್ನೋ ಒಂದು ಮಾತು ಹೇಳ್ತಾ, ಇವತ್ತು ಅವರು ಏನು ದೊಡ್ಡ ಸಾಹುಕಾರರಲ್ಲ, ಕೋಟ್ಯಾಂತರ ರೂಪಾಯಿ ಆದಾಯ ಬರುವಂಥವರಲ್ಲ. 1 ರೂಪಾಯಿ ರೂಪಾಯಿ ಕೂಡಿಕೆ ಹತ್ತತ್ತು ರೂಪಾಯಿ ದುಡಿಮೆ ಮಾಡ್ಕೊಳ್ಳೋ ಅಂಥ ಒಬ್ಬ ಸಾಧಾರಣ ವ್ಯಕ್ತಿ ನಮ್ಮ ಶಬರೀಶ್ ಅವರು. ಇವತ್ತು ಇಷ್ಟು ಮಾತ್ರ.